ಕಾವೇರಿ ನೀರನ್ನು ಕುಡಿದು ಕಪ್ಪಿನ ಹಾಲಲ್ಲಿ ಬೆಳೆದು, ಕಾವೇರಿ ನೀರನ್ನು ಕುಡಿದು ಕಪ್ಪಿನ ಹಾಲಲ್ಲಿ ಬೆಳೆದು, ಈ ಕನ್ನಡ ನುಡಿಯನ್ನು ನುಡಿದು, ಈ ಮಣ್ಣಲ್ಲಿ ಮುತ್ತನು ತೆಗೆವ ಗಂಡು, ಈ ಮಂಡ್ಯದ ಗಂಡು, ಈ ಮುತ್ತಿನ ಚೆಂಡು.
ಎಣ್ಣೆ ರೀ ಎಣ್ಣೆ, ಕೊಬ್ಬರಿ ಎಣ್ಣೆ, ಕೈ ಎಣ್ಣೆ, ಕಡ್ಲೆಕಾಯಿ ಎಣ್ಣೆ, ಚಕ್ಕೆ ಎಣ್ಣೆ. ಬನ್ನಿ ಬನ್ನಿ ಬನ್ನಿ, ಸೂಪರ್ ಎಣ್ಣೆ. ಆಂಟಿರ ಅಂಕಲ್ಲ, ಹುಡುಗಿರ ಹುಡುಗ್ರ ಎಲ್ಲಾರು ಬನ್ನಿ. ಬೆಳಗೋರಕ್ಕೆ ನಾನೇ ಇರಲಿ. ಹಬ್ಬ ಹುಣ್ಮೆಗೆ ಸೂಪರ್ ಎಣ್ಣೆ.
ಬಿಳಿ ಕೋಳಿ ಮೊಟ್ಟೆ, ನಾಟಿ ಕೋಳಿ ಮೊಟ್ಟೆ, ಮೊಟ್ಟೆ ಬೇಕಂದ್ರವ ಮೊಟ್ಟೆ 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 ಮೊಟ್ಟೆ.
ಯಾವ ಮೊಟ್ಟೆ ಮಾರ ಹುಡುಗಿ ಸಖತ್ತಾಗವಳೆ, ಏನಾರ ಮಾಡಿ ಕೆಚ್ಚಾಕಬಿಡ್ತೀನಿ. ಎಣ್ಣೆ ಎಣ್ಣೆ, ಒಳ್ಳೆ ಎಣ್ಣೆ.
ಇವನೇ ಅವನು, ಇವನು ಮೂರಡಿ ಅವನು ಇಷ್ಟು ನಿಗ್ರಾಡ್ತಾವನಲ್ಲ ಇವನು.
ಮೂರಡಿ ಇದ್ರು ಚೆನ್ನಾಗ್ ಆತ್ನಿ ಕಣ.
ಆಗ್ತಾನೆ ಆಗ್ತಾನೆ. ಮೊಟ್ಟೆ ಬೇಕೇನ್ರವ ಮೊಟ್ಟೆ, ಬಿಳಿ ಕೋಳಿ ಮೊಟ್ಟೆ, ಜೀವಕ್ಕೆ ತಂಪು ದೇಹಕ್ಕೆ ತಾಕತ್ತು.
ಫುಲ್ಲು
ಮೊಟ್ಟೆ ಬೇಕೇನ್ರವ ಮೊಟ್ಟೆ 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 ಮೊಟ್ಟೆ.
ದುಂಡು ಮುಖದ ಎಣ್ ಚಂದ, ಗಿಡ್ಡಿರೋ ಎಂಟಿ ಚಂದ, ಒಡ್ಡಿರೋ ಹೊಲ ಚಂದ ಅಂದಂಗೆ ಈ ಮೂರು ಇದ್ರೆ ಲಡ್ಡು ತಿನ್ನಂತೆ ಸರ್ವಜ್ಞ. ಮೊಟ್ಟೆ ಮಾರೋ ಹುಡುಗಿ ಕಪ್ಪಾಗಿದ್ರು ಸಖತ್ತಾಗವಳೆ. ಒಂದ್ ಯಾಗಿದ್ರು ಗಾಳ ಹಾಕ್ತೀನಿ. ಏ ಎಳೆ ಎಳೆ ಎಣ್ಣೆ ಗಡ್ಗೆ.
ಆಗ್ಲಿಂದ ನಾನು ನೋಡ್ತಾನೆ ಇದ್ದೀನಿ, ವಟ ವಟ ಅಂತ ಮಾತಾಡ್ತಾ ಇದೆಯಲ್ಲ, ಹೋದ್ ಜನ್ಮದಲ್ಲಿ ಏನಾದ್ರು ಕಪ್ಪೆ ಆಗ್ಹುಟ್ಟಿದ್ದ?
ಹೌದು, ನಾನ್ ಕಪ್ಪೆ ಆಗ್ಬಿಟ್ಟಿದ್ದೆ ಹೌದು. ನೀನೇನಾರ ಕಾಗೆ ಆಗ್ಬಿಟ್ಟಿದ್ದ? ಒಳ್ಳೆ ಕಾ ಕಾ ಅಂತ ಬಡ್ಕತಾ ಇದಲ್ಲ.
ಹೋದ್ ಜನ್ಮದಲ್ಲಿ ಯಾರು ಏನಾಗಿದ್ರು ಯಾರಿಗ್ ಗೊತ್ತು, ಹೊಟ್ಟೆ ಪಾಡಿಗೋಸ್ಕರ ಅರ್ಚ್ಕೊಂಡು ಕಿರ್ಚ್ಕೊಂಡು ವ್ಯಾಪಾರ ಮಾಡ್ತಾ ಇದೀನಿ ಅಷ್ಟೇ.
ಮೊಟ್ಟೆ ಮಾರೋ ಹುಡುಗಿ ಬಲು ಸಖತ್ತಾಗವಳೆ. ಏನಾರ ಒಂಚೂರು ಕಾಳ ಹಾಕ್ಬಿಟ್ಟು ಒಂಚೂರು ನನ್ ಕಡೆಗೆ ಎಳ್ಕೊಬಿಡ್ತೀನಿ ಒಂಚೂರ. ಅಂದಂಗೆ ನಿಂದೆಲ್ಲ ಐತೆ?
ಏನ
ಅದೇ ನಿಮ್ ಊರು ಎಲ್ಲ ಐತೆ ಎಂದೆ.
ಬೆರಳೆ ಕತ್ತಾಗೋಯ್ತದೆ.
ಏನ ಮಿಸ್ ಆಗಿ ಬಂದ್ಬಿಡು.
ಅದು ನಿಜ ಬಿಡು, ನೀನು ಅಡಿ ಇರೋದಕ್ಕೆ ತೋರಿಸ್ತೀಯ ನೀನು.
ಅದಕ್ಕೆ ಸ್ವಲ್ಪ ಬೆಳ್ಳೆಲ್ಲ ತೋರ್ಸ್ಬಿಡ್ಮ ಅಂತ.
ಹಾ ಮುಚ್ಚು, ಕಂಡಿದ್ದೀನಿ. ನಮ್ಮೂರು ಜಬ್ಲುಗುಂಡಿ ಅಂತ. ಅದ್ ಸರಿ, ನಿಮ್ಮೂರೆಲ್ಲೈತೆ?
ಅದೇ ನಿಮ್ ಪಕ್ಕದಲ್ಲೇ ಬಟ್ಲುಗುಂಡಿ
ನೀನ್ ನೋಡ್ದಾಗ್ಲೇ ಅನ್ಕಂಡೆ ಅಲ್ಲಿಂದ ಎದ್ ಬರೋ ನಂಗೆ ಇದೆಯಾ ನೀನು ಅಂತ.
ಅಂತೆ. ಎಲ್ಲ ಎದ್ ಬತ್ತಿ ಮುಡಿ.
ಹಾ ಹಾ
ಅಂದಂಗೆ ನಿನ್ನ ಹೆಸ್ರೇನು? ಮೊಟ್ಟೆ ಕೋಳಿ.
ಅಂದ್ರೆ ನಾನು ಮೊಟ್ಟೆ ಹಾಕೋ ಕೋಳಿನಾ?
ಮೊಟ್ಟೆ ಹಾಕಲ್ಲ, ಮೊಟ್ಟೆ ಮಾರೋ ಹುಡುಗಿ. ನಿನ್ನ ಹೆಸ್ರೇನು ಅಂದೆ.
ನನ್ನ ಹೆಸರು
ತೂ ಮುಂಡದೆ ಏನೇ ಹಿಂಗ್ ನುಲಿತಾ ಇದೆಯಲ್ಲ, ಹೆಸ್ರು ಹೆಸ್ರು ಅಂತ ಏನೋ ಉದ್ಗಿದ್ರು ಕಣವ ಎಲ್ಲ ಐಕಮಿಲ್ಲಿ
ಏನಿಲ್ಲ, ಎಲ್ಲಾನು ಕರೆಕ್ಟಾಗೇ ಇದೆ.
ಅದ್ರಾಗಿದ್ದೆ ನುಲಿಯವ.
ಏನಿಲ್ಲ, ಇಲ್ಲಿ ನುಲಿದ್ರೆ ನಿನಗೆ ಏರ್ತದೋ ಇಲ್ವೋ ನೋಡ್ದೆ ಅಷ್ಟೇನೆ.
ನುಲಿ ನುಲಿ. ಏ ಪುಲ್ ಇರ್ತದೆ. ಹಾ ಏನಾಯ್ತು ನಂಗೆ ಗೊತ್ತಿಲ್ಲ ಆಮೇಲೆ ಕೆತ್ತಿಸಾಕ್ಬಿಡ್ತೀನಿ.
ಏನೋ ಮುಸುಡಿಲ್ ಕಾಣಿಸ್ತಾನೆ ಇಲ್ಲ ಭಾವನೆಗಳು ಏನುವೆ.
ಬರ್ತವೆ ಹಿಡ್ಕಂದಾಗ.
ಎಲ್ಲಿ ಆ ಹಿಡ್ಕೊ, ಓ ಅಂದ್ರೆ ನಿಂದು ಹಿಡ್ಕೊಂಡಾಗ್ಲೇ ಬರೋದು ಅನ್ನೋ.
ಹಾ ನೀ ಸುಮ್ ಸುಮ್ನೆ ಬಂದ್ಬಿಡ್ದೆ. ಓ
ಸರಿ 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 ಸರಿ. ನನ್ನ ಹೆಸರು ರತ್ನ ಅಂತ. ನಿನ್ನ ಹೆಸರೇನು ಅಂತ ಹೇಳಲೇ ಇಲ್ಲ.
ನನ್ನ ಹೆಸ್ರೇ ವೀರು ಅಂತ.
ಹ್ಮ್
ನೀನು ಪ್ರೀತಿಯಿಂದ ವೀರಪ್ಪನ್ ವೀರಮವ ಅಂತ ಕರಿ.
ಹಾ,
ಅದು ಸಾಕಾಗಿಲ್ಲ ಅಂದ್ರೆ ಈರಪ್ಪನ್ ಅಂತ ಕರಿ.
ನಾನ್ ನಿನ್ನ ಮಗ ಅಂತ ಕರಿತೀನಿ, ಪರವಾಗಿಲ್ವೇ?
ಏ ಹಂಗಾದದೆ ಡೌ ಅಂತ ಕರಿ.
ಆ ಡೌ ಅಂತ ಕರಿತಾರೆ. ನೀನು ಮುಸುಡಿ ನೋಡ್ಕೊಂಡ್ ಮುದೇವಿ ಅಲ್ಲ, ಕರಿ ಇದ್ಲಿದ್ದಂಗ ಅವನೇ ಇವನು ವೀರಪ್ಪನ್ ಅಂತ ಕರಿಬೇಕಂತೆ. ಅವ್ನ್ ಮೀಸೆಷ್ಟು ಉದ್ದ ಇಲ್ಲ ಮಗನೇ ನೀನು.
ಅದಿರ್ಲಿ,
ಏನು?
ನಿಮ್ ಊರ್ ಕಡೆ ನಿಮ್ಮಪ್ಪ, ನಿಮ್ಮವ್ವ, ನಿನ್ ಗಂಡ, ನಿನ್ ಮಕ್ಳು ಎಲ್ಲ ಚೆನ್ನಾಗಿದಾರೋ?
ಆ ಅಯ್ಯೋ, ಅದನ್ ಯಾಕೆ ಹೇಳ್ತೀಯ? ಚಿಕ್ಕವಳಿದ್ದಾಗ್ಲೇ ಅಪ್ಪ ಅವ್ವ ಶಿವನ್ ಪಾದ ಸೇರ್ಕೊಂಡ್ಬಿಟ್ರು. ಮದ್ವೆನೇ ಆಗಿಲ್ಲ ಅಂದ್ಮೇಲೆ ಗಂಡ ಎಲ್ಲಿಂದ ಬರ್ಬೇಕು, ಮಕ್ಳು ಎಲ್ಲಿಂದ ಉದುರ್ಬೇಕು?
ಓ ನಿಂದು ನಂದೇ ಕೇಸು.
ಅಂದ್ರೆ ನಿನಗೂ ಉದ್ರಿಲ್ಲ ಅನ್ನೋ.
ಏ ಹಿಂದಿಲ್ಲ ಮುಂದಿಲ್ಲ, ಇಬ್ಬರದು ಒಂದೇ ಕೇಸು ಕೊಂಡ್ಬಿಡು. ಅಂದಂಗೆ ನಿಂತವು ಎರಡು ಮೊಟ್ಟೆ ತಗೊಂಡು ಆಮ್ಲೆಟ್ ಹಾಕೊಂಡ್ಬಿಡ್ತೀನಿ.
ಆ
ನನ್ನ ಎಣ್ಣೆನ ನಿನ್ ಡಬ್ಬಿ ಬುಡ್ಸ್ಕೊಬಿಟ್ಯಾ?
ಅಯ್ಯೋ, ನನಗೂ ಬಿಡಿಸ್ಕೋಬೇಕು ಅಂತ ಆಸೆ ಇದೆ, ಆದ್ರೆ ಏನ್ ಮಾಡೋದು, ಇವತ್ತು ಡಬ್ಬಿನೇ ತಗೊಂಬಂದಿಲ್ಲ.
ಡಬ್ಬಿನೇ ತರ್ಲಿಲ್ವೇ? ಆಯ್ತು ಈಗ ಓಲಿ ನೀ ಡಬ್ಬಿ ತಂದ್ರಿಲ್ಲ, ಸಾಯಂಕಾಲ ಬಂದ್ಬಿಡು, ನಾನು ಫ್ರೀಯಾಗಿರ್ತೀನಿ, ಬಿಟ್ಕೊಡ್ತೀನಿ ಹೆಂಗ್ ಬೇಕಾರುವೆ.
ಅದೇನದು ಬೆಳಿಗ್ಗೆ ಎಲ್ಲ ಬಿಟ್ಬಿಟ್ಟು ಸಂಜೆನೆ ಬಾ ಅಂತ ಹೇಳ್ತಾ ಇದ್ಯಾ?
ಥೂ
ಯಾಕೆ ಬೆಳಿಗ್ಗೆ ಬಂದ್ರೆ ನಿಮ್ ತವ ಸ್ಟಾಕ್ ಇರಲ್ವೇ?
ಥೂ ದಟ್ ಮುಂಡವಿ. ನಾನು ಸೈಕಲ್ಗ ಎಣ್ಣೆ ಪಾಕಿಟ ಕಟ್ಕೊಂಡು ನಾ ಈಗ್ಲೂರಲ್ಲಿ ಇರ್ತೀನೋ, ಇಲ್ಲ ಕುಳಗೇರಲ್ಲಿ ಇರ್ತೀನೋ, ಇಲ್ಲ ಸರ್ಗೂರಲ್ಲಿ ಇರ್ತೀನೋ, ಇಲ್ಲ ನೇರೂರಲ್ಲಿ ಇರ್ತೀನೋ ನನಗೇ ಗೊತ್ತಿಲ್ಲ.
ಹಾ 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 ಹ್ಮ್
ಫ್ರೀಯಾಗಿ 6 ಗಂಟೆಗೆ ಬರ್ತೀನಲ್ವೇ, ನಾನು ಫ್ರೀಯಾಗಿರ್ತೀನಿ, ನೀನು ಫ್ರೀಯಾಗಿರ್ತೀಯ.
ಹಾ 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 ಹಾ
ಡಬ್ಬಿ ತಗಬಾ, ನಿನ್ಗೆಷ್ಟು ಬೇಕು ತುಂಬಿಸಿ ಹರ್ದೋಗ್ಬೇಕು ಹಂಗೆ ಹಂಗ್ ಮಾಡ್ಬಿಡ್ತೀನಿ.
ಅರ್ಧೋಯ್ತದಂತೆ. ಬೆಳಿಗ್ಗೆನೆ ಎಲ್ಲ ಊರು ಸುತ್ಕೊಂಡು ನ್ಯಾತಾಡ್ಕ ಬಂದಿರ್ತೀಯ, ಎಲ್ಲ ಅಲ್ಲೇ ಖಾಲಿ ಮಾಡ್ಕೊಂಡ್ ಬಂದಿರ್ತೀಯ, ಇನ್ನೇನ್ ತುಂಬಿಸ್ತೀಯೋ ಏನೋ. ಎಷ್ಟು 6 ಗಂಟೆಗ 7 ಗಂಟೆಗ?
10 ಗಂಟೆ 7 ಗಂಟೆಗಾರ ಬಾ, 6 ಗಂಟೆಗಾರ ಬಾ.
ಆಯ್ತು ಬಿಡು, ನೀನ್ ಹೆಂಗ್ ಹೇಳ್ತೀಯೋ ಹಂಗ್ ಬರ್ತೀನಿ ಬಿಡು.
ಕರೆಕ್ಟ್ ರತ್ನ, ನಾ ಕೋಳಿ ಜಾತನೇ ಹೌದು, ಆ ವಿಚಾರ ಹಂಗಿರ್ಲಿ. ನಾನಿನ್ನ ಲವ್ ಮಾಡ್ಬೇಕು ಅಂತ ಅವನೇ ಏನಂತೆ ಚಿನ್ನ?
ವೀರು, ವಿರೂಪಾಕ್ಷ, ನನ್ ವೀರಭದ್ರ, ನಾನು ನೀನು ಇಬ್ರು ವ್ಯಾಪಾರಸ್ಥರು, ನಾವಿಬ್ರು ಮದ್ವೆ ಆದ್ರೆ ಚೆನ್ನಾಗಿರುತ್ತೆ.
ಹ್ಞೂ ಹೇಳಪ್ಪ, ಹೇಳು.
ಹಾಗಂತ ಅಪ್ಪ ಅಮ್ಮ ಇಲ್ದಾರೆ ಹೆಣ್ಮಗ್ಳು ಅಂತ ನೀನ್ ಯಾವುದೇ ಕಾರಣಕ್ಕೂ ನಂಗೆ ಮೋಸ ಮಾಡ್ಬಾರ್ದು. ಮೋಸ ಮಾಡಲ್ಲ ತಾನೆ?
ಮಾಡಲ್ಲ ಮಾಡಲ್ಲ.
ಹಾಗಾದ್ರೆ ಇನ್ ಮುಂದೆ ನೀನೇ ನನ್ ಗಂಡ, ನಾನೇ ನಿನ್ ಹೆಂಡತಿ.
ನನ್ನ ನಿನ್ನ ಪ್ರೀತಿ ಓಕೆ ತಾನೆ? ಕೊಡು ಮಂತೆ ಕೈನ.
ಏನಕ್ಕೆ?
ಇಬ್ರು ಪ್ರಣಯ ಪ್ರಕ್ಷಿತರ ಹಾಡಾಡ್ಕೊಂಡು ಡ್ಯಾಮ ಸುತ್ತಾಡ್ಕೊಂಡ್ ಬಂದ್ಬಿಡ್ಮ.